ಹಾಯ್ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಟ್ರಿಪ್ ಅಂದರೆ ಜೋಗ್ ಜಲಪಾತ ಹತ್ರ ಹೋಗೋಣ ಬನ್ನಿ ಗೈಸ್. ನೋಡ್ಬೋದು ಮ್ಯಾಪ್ ನೋಡ್ಕೊಳ್ಳಿ ಗೈಸ್, ನೋಡಿಕೊಂಡು ಮ್ಯಾಪ್ ಹಾಕ್ಕೊಂಡು ಹೋಗೋಣ ಬನ್ನಿ ಗೈಸ್. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡಿ ಗೈಸ್. ಹಾಗೆ ಪ್ಯಾಸೆಂಜರ್ನ ಹತ್ತಿಸ್ಕೊಂಡು ಹೋಗೋಣ ಬನ್ನಿ ಗೈಸ್. ಹಾಗೆ ನೋಡ್ತಾ ಇರ್ಬೋದು, ಪ್ಯಾಸೆಂಜರ್ ಒಬ್ಬೊಬ್ಬರಾಗಿ ಹತ್ತಾ ಇದ್ದಾರೆ. ತಮ್ಮೇಲೆ ನೋಡ್ದಂಗೆ ಇವತ್ತು ನಾವು ಹೋಗ್ತಾ ಇರೋದು ಜೋಗ್ ಜಲಪಾತ. ಹಾಗೆ ನೋಡಿ ಗೈಸ್, ನಮ್ಮ ರಣಧೀರ ಎಕ್ಸ್ಪ್ರೆಸ್. ಹಾಗೆ ಪ್ಯಾಸೆಂಜರ್ನ ಪಿಕ್ ಮಾಡಿಕೊಂಡು ಹೋಗೋಣ ಬನ್ನಿ ಗೈಸ್. ನೋಡ್ಬೋದು ಗೈಸ್ ನಮ್ಮ ರಣಧೀರ ಎಕ್ಸ್ಪ್ರೆಸ್ನ. ಹಾಗೆ ಹೋಗ್ತಾ ಇದ್ವಿ. ನೋಡ್ಬೋದು ನಮ್ಮ ಹೊನ್ನಾವರ ಬಸ್ ಸ್ಟ್ಯಾಂಡಿಂದ. ನೋಡಿ ಗೈಸ್, ರಣಧೀರ ಎಕ್ಸ್ಪ್ರೆಸ್ ಹೈವೇದಲ್ಲಿ ಯಾವ ಥರ ಕಾಣ್ತಾ ಇದೆ. ಓ ಗುರು, ನೋಡಿಕೊಂಡು ಬನ್ನಿ ಗುರು, ಅವನು ಟಿಪ್ಪರ್ದವನು ಗುರು, ಹಾಗೆ ಬಂದ್ಬಿಟ್ನ. ಹಾಗೆ ನೋಡ್ಬೋದು ಸಿಂಗಲ್ ರೋಡ್ನಲ್ಲೇ ಹೋಗ್ತಾ ಇದ್ದೀವಿ. ಏನಪ್ಪ ವಿಚಾರ ಅಂದರೆ ಇಲ್ಲಿ ರೋಡ್ನಲ್ಲಿ ಮೊಣಕಾಲು ಮಠ ಗುಂಡಿ ಬಿದ್ದುಬಿಟ್ಟಿದೆ ಗೈಸ್. ನೋಡ್ಬೋದು ನಿಮಗೆ ಗಾಡಿ ಯಾವ ಥರ ಜಂಪ್ ಹೊಡಿತೆ ಅಂತ. ನಮ್ಮ ರಣಧೀರ ಎಕ್ಸ್ಪ್ರೆಸ್ದು ಒಂದು ಕ್ರೇಜೇ ಬೇರೆ ಅಂತ ಹೇಳ್ತವ್ರೆ. ನಮ್ಮ ಕರ್ನಾಟಕದಲ್ಲಿ ರಣಧೀರ ಎಕ್ಸ್ಪ್ರೆಸ್ ಅಂದರೆ ಒಂದು ಹವಾನೇ ಇದೆ ಗೈಸ್.
ನೋಡ್ಬೋದು ಗಾಯ್ಸ್, ಟ್ರಾಫಿಕ್ ಬಿತ್ತು, ಹಂಗಾಗಿ ಸಿಗ್ನಲ್ ಹತ್ರ ಸ್ಟಾಪ್ ಮಾಡಿದ್ದೀವಿ. ಓ, ಟ್ರಾಫಿಕ್ ಬಿತ್ತು ಅನ್ನೋದ್ರಲ್ಲೇ ಸಿಗ್ನಲ್ ಓಪನ್ ಆಗಿದೆ ಗಾಯ್ಸ್. ಯಾಕಂದರೆ ಸಿಗ್ನಲ್ ಕಂಪಲ್ಸರಿ ರೂಲ್ಸ್ ಫಾಲೋ ಮಾಡಬೇಕಲ್ಲ ಗಾಯ್ಸ್. ನೋಡಿ ಗಾಯ್ಸ್, ರೋಡ್ ಯಾವ ಥರ ಇದೆ, ಸಿಕ್ಕಾಪಟ್ಟೆ ಕ್ಲೀನ್ ಆಗಿದೆ ಗಾಯ್ಸ್, ನೋಡ್ಬೋದು ನೀವೇ. ಓ, ಹಾಗೆ ಬರ್ತಾ ಬರ್ತಾ ಓ ಸಿಗ್ನಲ್ ಬಿತ್ತು ಗಾಯ್ಸ್, ಟಚ್ ಆಗಲಿಲ್ಲ ಗಾಡಿ ಯಾಕೆ. ಸಿಗ್ನಲ್ನ ಫಾಲೋ ಮಾಡಬೇಕಲ್ಲ ಗಾಯ್ಸ್, ಇಲ್ಲ ಅಂದರೆ ಫೈನ್ ಬಿದ್ದುಬಿಡುತ್ತೆ. ನಮ್ಮದು ಗೌರ್ಮೆಂಟ್ ಗಾಡಿ, ಆದರೂ ರೂಲ್ಸ್ ರೂಲ್ಸೇ ಅಲ್ಲ ಗಾಯ್ಸ್ ಎಲ್ಲರಿಗೂ. ನೋಡ್ಬೋದು ಗಾಯ್ಸ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಇಲ್ಲ ಅಂತ ಇಲ್ಲ ಗಾಯ್ಸ್. ಇಷ್ಟೊತ್ತು ಸಿಗ್ನಲ್ ಬಿದ್ದರೆ ನಾವು ಯಾವಾಗ ಜೋಗ್ ಜಲಪಾತ ರೀಚ್ ಆಗೋದು. ನೋಡ್ಬೋದು ಗಾಯ್ಸ್, ಎಲ್ಲ ಸಿಂಗಲ್ ರೋಡು. ರೋಡ್ ಮಾತ್ರ ಸಖತ್ತಾಗಿ ಕ್ಲಿಯರ್ ಇದೆ ಗಾಯ್ಸ್, ಕ್ಲೀನಾಗಿ. ಹಾಗೆ ನೋಡಲಿಲ್ಲ ಗಾಯ್ಸ್, ಓವರ್ಟ್ಯಾಕ್ ಹೊಡ್ಯಕ್ಕೆ ಹೋಗಿ ಅವನು ಬೈಕ್ನವನು ಅಡ್ಡ ಬಂದ್ಬಿಟ್ನ ಗಾಯ್ಸ್. ಹೊನ್ನಾವರದಿಂದ ಒಂದೇ ರೋಡು ಗಾಯ್ಸ್ ಜೋಗ್ ಜಲಪಾತಕ್ಕೆ. ನೋಡ್ಬೋದು ಗಾಯ್ಸ್, ಅಂತೂ ಇಂತೂ ಜೋಗ್ ಜಲಪಾತಕ್ಕೆ ಬಂದು ರೀಚ್ ಆದ್ವಿ ಗಾಯ್ಸ್. ಅಲ್ಲಿ ಹರಿತಾ ಇರೋದೇ ಜೋಗ್ ಜಲಪಾತ ಗಾಯ್ಸ್. ಬನ್ನಿ ಗಾಯ್ಸ್, ಬಸ್ನ ರಿವರ್ಸ್ ಹಾಕೋಣ. ರಿವರ್ಸ್ ಹಾಕ್ಬಿಟ್ಟು ಒಂದು ಪಿಕ್ಚರ್ ತೆಗೆಸ್ಕೊಳ್ಳೋಣ. ನಮ್ಮದು ಒಂದು ರಣಧೀರ ಹಾಗೂ ನಮ್ಮ ಡ್ರೈವರ್ ಸಾಹೇಬ್ರದ್ದು ತೆಗೆಸ್ಕೊಳ್ಳೋಣ ಗಾಯ್ಸ್. ರಿವರ್ಸ್ ಹಾಕ್ತಾ ಇದ್ದೀವಿ ಗಾಯ್ಸ್, ನೋಡ್ಬೋದು.
ರಿವರ್ಸ್ ಹಾಕಿಬಿಟ್ರೆ ನೋಡಿ ಗಾಯ್ಸ್, ಯಾವ ಥರ ಜೋಗ್ ಜಲಪಾತ ಹರಿತಾ ಇದೆ. ಹಾಗೆ ನೋಡ್ಬೋದು ಗಾಡಿ ಎಷ್ಟು ಕ್ಲೀನ್ ಇದೆ ಗಾಯ್ಸ್. ನೋಡಿ, ರಣಧೀರ ಎಕ್ಸ್ಪ್ರೆಸ್ ನೋಡ್ಬೋದು ಯಾವ ಥರ ಇದೆ ಅಂತ. ಹಾಗೆ ಫ್ರಂಟ್ ಬಂದು ನೋಡಿದ್ವಿ ಗಾಯ್ಸ್, ಫ್ರಂಟ್ ಅಂತೂ ಇನ್ನೂ ಸಖತ್ತಾಗಿ ಕಾಣ್ತಾ ಇದೆ ನಮ್ಮ ರಣಧೀರ. ಹಾಗೆ ನಮ್ಮ ಡ್ರೈವರ್ ಸಾಹೇಬರು ಕೂಡ ಒಂದು ಫೋಟೋ ತಕ್ಕೊಂಡ್ರು, ನೋಡ್ಬೋದು. ಫೋಟೋ ತೆಗಿತಾವ್ರೆ. ಆ ರಣಧೀರ ಎಕ್ಸ್ಪ್ರೆಸ್ನ ಡ್ರೈವರ್ ನೋಡಿ ಗುರು, ವೀರೇಶಣ್ಣ. ಹಾಯ್ ವೀರೇಶಣ್ಣ. ನೋಡಿ ಗಾಯ್ಸ್, ಅವ್ರದ್ದು ಸೆಲ್ಫಿ ತಕ್ಕಂತವ್ರೆ ಗಾಯ್ಸ್. ಸೆಲ್ಫಿ ತಕ್ಕನೋದೆಲ್ಲ ಆಯ್ತಾ ಗಾಯ್ಸ್. ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಲೈಕ್, ಶೇರ್, ಕಮೆಂಟ್ ಮಾಡಿ ಗಾಯ್ಸ್. ನಾನು ನಿಮ್ಮ ಎಲ್ಲ ಹೊಸ ಪ್ರತಿಭೆ ಅಂದ್ಕೊಳ್ಳಿ ಗಾಯ್ಸ್. ನೋಡಿ ಗಾಯ್ಸ್, ಯಾವ ಥರ ಗಾಡಿ ಲೈಟಿಂಗ್ಸ್ ಇದೆ ಗಾಯ್ಸ್. ಹಾಗೆ ಪೊಲೀಸರ ಗಾಡಿ ಸಮೇತ ನಿಂತು ಬಿಟ್ಟಿದೆ ಗಾಯ್ಸ್, ನೋಡ್ಬೋದು. ಹಾಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ guys. Okay, bye bye guys.